ಹಲೋ ಎಲ್ಲರಿಗೂ ನಮಸ್ಕಾರಗಳು. ನಾನು ಶಿವಾನಂದ್. ನಾನು ನಿಮಗೆ ಹೊಸ ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಅದರ ಹೆಸರು ಗಳಿಕೆ ಉಳಿಕೆ ಹೂಡಿಕೆ. ಅಂದರೆ ರಂಗಸ್ವಾಮಿ ಮೂಕನಹಳ್ಳಿ ಸರ್ ಅವರು ಇದನ್ನು ಬರೆದಿದ್ದಾರೆ. ಗಳಿಕೆ ನಾವು ಮಾಡಬೇಕು, ಆದ್ದರಿಂದ ಅದನ್ನು ಉಳಿಕೆ ಮಾಡೋಕ್ಕಾಗುತ್ತೆ. ಅದರ ಬಳಿಕ ಹೂಡಿಕೆ ಮಾಡೋದನ್ನು ರಂಗಸ್ವಾಮಿ ಮೂಕನಹಳ್ಳಿ ಸರ್ ಅವರು ತಿಳಿಸಿದ್ದಾರೆ. ಅದೇ ರೀತಿ ಇದರಲ್ಲಿ ಏನು ಹೇಳಕ್ಕೆ ಹೊರಟಿದ್ದಾರೆ ಅಂದರೆ ರಂಗಸ್ವಾಮಿ ಮೂಕನಹಳ್ಳಿ ಸರ್ ಅವರು, ಈಗ ನಾವು ಗಳಿಕೆ ಮಾಡಬೇಕು. ಗಳಿಕೆ ಮಾಡಬೇಕಂದ್ರೆ ನಮಗೆ ಯಾವ್ದಾರ ಒಂದು ಉದ್ಯೋಗ ಬೇಕು. ಆ ಉದ್ಯೋಗ ಬೇಕಂದರೆ ನಾವು ಈಗ ಎ ಐ ಬಂದಿದೆ, ಆರ್ಟಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಅದರಿಂದ ನಾವು ಕೆಲಸ ಕಳ್ಕೊತೀವೋ ಇಲ್ಲೋ ಅನ್ನೋದನ್ನು ತಿಳಿಸಿದ್ದಾರೆ. ಈಗ ಒಂದು ಉದಾಹರಣೆ ನೋಡಬೇಕಂದ್ರೆ ಎಲಾನ್ ಮಸ್ಕ್ ಎಲಾನ್ ಮಸ್ಕ್ ಅವರು ನಾವು ದಿನಕ್ಕೆ ಹದಿನೆಂಟು ತಾಸು ಕೆಲಸ ಮಾಡಬೇಕಾಗಿಲ್ಲ, ಅಥವಾ ನಾವು ಬರೀ ಯಂತ್ರಗಳಿಂದ ಕೆಲಸ ಮಾಡಿಸಿದ್ರೆ ಸಾಕು, ನಾವು ಆಮೇಲೆ ಜಗತ್ತಿನಾದ್ಯಂತ ಇದ್ದಂಥ ಜನರಿಗೆ ಒಂದಷ್ಟು ಅಮೌಂಟ್ ಅಂತೇಳಿ ಬೇಸಿಕ್ ಸ್ಯಾಲ್ರಿ ಆಗಿ ಕೊಡ್ಬೇಕನ್ನೋದನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ನಾರಾಯಣ ಮೂರ್ತಿಯವರು ನಾರಾಯಣ ಮೂರ್ತಿಯವರು ದಿನಕ್ಕೆ ಹದಿನೆಂಟು ತಾಸು ಕೆಲಸ ಮಾಡ್ಬೇಕನ್ನೋದನ್ನು ಹೇಳಿದ್ದಾರೆ. ಇವೆರಡೂ ಒಂದು ವೈರುಧ್ಯವಾದ ಒಂದು ವಿಷಯ. ಒಂದು ಕಡೆ ಎಲಾನ್ ಮಸ್ಕ್ ಅವರು ಏನು ಕೆಲಸ ಮಾಡಬೇಡ್ರಿ, ನಿಮ್ಮದು ಯಂತ್ರಗಳನ್ನು ಮಾಡ್ತಾವಂತ ಹೇಳ್ತಾರೆ. ಇನ್ನೊಂದು ಕಡೆ ನಾರಾಯಣ ಮೂರ್ತಿ ಅವರು ನೀವು ಹದಿನೇ ಹದಿನಾಲ್ಕು ತಾಸು ಕೆಲಸ ಮಾಡಿರಿ ಅನ್ನೋದನ್ನು ಹೇಳ್ತಾರೆ. ಅಂದರೆ ನಾವು ಈ ವೈರುಧ್ಯ ಪ್ರಪಂಚದಲ್ಲಿ ಉಳಿಸ್ಬೇಕಂದ್ರೆ, ಹಣವನ್ನು ಉಳಿಸ್ಬೇಕಂದ್ರೆ ಕಷ್ಟ ಆಗುತ್ತೆ. ಅಥವಾ ಈಗ ನಾವು ಎದರಲ್ಲಿ ಹೂಡಿಕೆ ಮಾಡಿದ್ರೆ ನಮಗೆ ಹೆಚ್ಚಿನ ಲಾಭ ಬರುತ್ತೆ ಮುಂದಿನ ದಿನಮಾನಗಳಲ್ಲಿ ಅನ್ನೋದನ್ನು ರಂಗಸ್ವಾಮಿ ಮೂಕನಹಳ್ಳಿ ಸರ್ ಅವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಈಗ ಕೃಷಿ ಉದಾಹರಣೆ ನೋಡಬೇಕಂದ್ರೆ ಕೃಷಿ ಒಳಗೆ ಈಗ ಕೃಷಿ ಒಳಗೆ ಮುಂದಿನ ಜನ್ರೇಷನ್ ಏನು ಮಾಡ್ಬೋದು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಕೃಷಿ ಮುಂದೆ ಬರೋ ಜನ್ರೇಷನ್ ಒಳಗೆ ನಾವು ಕ ಈಗ ಕೃಷಿಯನ್ನು ಯಾವ ರೀತಿಯಾಗಿ ಸ್ವಾವಲಂಬಿ ಅತ್ತ ಹೋಗಬೇಕು. ಈಗ ಉದಾಹರಣೆ ನೋಡಬೇಕಂದ್ರೆ ನಮ್ಮ ರೈತರು ಅದನ್ನು ಎಲ್ಲ ಬೆಳೆ ಬೆಳೀತಾರೆ, ಆದರೆ ಅದನ್ನು ಲೆಕ್ಕಾಚಾರ ಹಾಕೋದಿಲ್ಲ, ಎಷ್ಟು ಉಳೀತು, ಎಷ್ಟು ಬಂತು, ಎಷ್ಟು ಹೋತು ಅನ್ನೋದನ್ನು. ಅದನ್ನು ನಾವು ಲೆಕ್ಕಾಚಾರ ಮಾಡಬೇಕನ್ನೋದನ್ನು ರಂಗಸ್ವಾಮಿ ಮೂಕನಹಳ್ಳಿ ಸರ್ ಅವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ನೋಡಬೇಕಂದ್ರೆ ಈಗ ಒಂದು ಅಮೇರಿಕಾದಂತಹ ಸಾ ಅಮೇರಿಕಾದಲ್ಲಿ ಅವರು ಈಗ ಸಾಲ ಅವ್ರದ್ದು ಭಾಳ ಹೆಚ್ಚಿಗೆ ಆಗೈತಿ. ಅಂದರೆ ಅವರು ಅವ್ರ ದೇಶ ಏನೈತೆ ಅಂದರೆ ಸಾಲದ ಮ್ಯಾಗ ಬದುಕುವಂಥ ದೇಶ. ಆದ್ದರಿಂದ ನಮ್ಮ ಭಾರತ ದೇಶ ಹಣವನ್ನು ಉಳಿಸುವಂತಹ ಒಂದು ಪರಂಪರೆ ಅಂತ ಬಂದೈತಿ. ಅಥವಾ ನಮ್ಮ ತಾಯಿ ಅವ್ರ ತಾಯಿಗಳು ಒಂದು ಸಾಸ್ವೆ ಡಬ್ಬಿಯಲ್ಲೋ ಅಥವಾ ಮೆಣಸಿನ್ಕಾಯಿ ಡಬ್ಬಲ್ಲೋ ಇಟ್ಕೊತ ಬಂದಿದ್ದಾರೆ. ಆ ಪರಂಪರೆಯನ್ನು ನಾವು ಮುಂದುವರ್ಸ್ಕೊಂತ ಹೋಗ್ಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅಥವಾ ಈಗ ಜಗತ್ತಿನ ಸಾಲ ಎಷ್ಟೈತಂದ್ರೆ, ಈಗ ನಮ್ದು ಆದಾಯ ಒಂದು ರೂಪಾಯಿ, ಆದರೆ ಜಗತ್ತಿನ ಸಾಲ ಎರಡೂವರೆ ರೂಪಾಯಿ. ಆದ್ದರಿಂದ ಜಗತ್ತು ಸಾಲದಾಗ ಐತಂತ ರಂಗಸ್ವಾಮಿ ಅವರು, ಮೂಕನಹಳ್ಳಿ ಸರ್ ಅವರು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ಈಗ ಹೊಸ ಹೊಸ ಕೌಶಲ್ಯಗಳನ್ನು ಅಪ್ಡೇಟ್ ಆಗ್ತಿರ್ಬೇಕಾಕತಿ. ಅವು ಅಪ್ಡೇಟ್ ಆಗುವುದಿಂತ್ರ ನಮ್ಗೆ ಹೊಸ ಅಪಾರ್ಚುನಿಟಿ ಸಿಗ್ತತಿ ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಹೂಡಿಕೆ ಒಳಗೆ ಎಲ್ಲೆಲ್ಲಿ ಹೂಡಿಕೆ ಮಾಡಬೇಕು, ಯಾವ್ಯಾವ ಸ್ಕೀಮಲ್ಲಿ ಅಥವಾ ಎಲ್ಲೆಲ್ಲಿ ಹೂಡಿಕೆ ಮಾಡ್ಬೇಕು ಅನ್ನೋದನ್ನು ಹೇಳಿದ್ದಾರೆ. ಉದಾಹರಣೆ ಹೇಳ್ಬೇಕಂದ್ರೆ ಶೇರ್ ಮಾರ್ಕೆಟ ಅಥವಾ ಬ್ಯಾಂಕು ಅಥವಾ ಪೋಸ್ಟ್ ಆಫೀಸ್ ಇಂಥ ಹಲವಾರು ಇದರಲ್ಲಿ ಹೂಡಿಕೆ ಮಾಡಿದ್ರೆ ಎಷ್ಟು ಪರ್ಸೆಂಟ್ ಬಡ್ಡಿ ಸಿಗ್ತೈತಿ, ಯಾವ ಇದಕ್ಕೆ ನಾವು ಇನ್ವೆಸ್ಟ್ ಮಾಡಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ ನಾವು ಬಂಗಾರದ ಮೇಲೆ ನಾವು ಹೂಡಿಕೆ ಮಾಡಬೇಕಾ ಅಥವಾ ಎದ್ರ ಮ್ಯಾಗ ಹೂಡಿಕೆ ಮಾಡಬೇಕು ಅನ್ನೋದನ್ನು ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ತುಂಬ ಚೆನ್ನಾಗಿದೆ, ಒಂದು ಸ್ವಲ್ಪ ಒಂದು ಅದ್ಭುತವಾಗಿದೆ ಅಂತ ಹೇಳ್ಬೋದು. ಇದೇ ರೀತಿ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.